ಹಾಯ್, ಟುಡೇ ಲಾಗ್ ಏನಂದರೆ ನಮ್ಮ ಮದುವೆ ವಿಡಿಯೋ, ಮದುವೆ ಸಂದರ್ಭವಾಗಿ ಸಿಹಿ ಬೂಂದಿ ಖಾರ ಬೂಂದಿ ಮಾಡಿದ್ವಿ. ಇದು ನಮ್ಮ ಅಂಕಲ್ ಈರಣ್ಣ ಅಂಕಲೇನೆ ಸಿಹಿ ಬೂಂದಿ ಖಾರ ಬೂಂದಿ ಮಾಡ್ತಿದ್ದಾರೆ. ಅದಕ್ಕೆ ಹೆಲ್ಪಿಂಗ್ ಬಂದ್ಬಿಟ್ಟು ನಮ್ಮ ಅಣ್ಣ ಇಬ್ಬರು ಅಣ್ಣದಿರು ಮಾಡ್ತಾ ಇದ್ದಾರೆ. ನೋಡಿ, ಸ್ಟವ್ ಎಲ್ಲ ತೊಗೊಬಂದಿದ್ವಿ. ನಮ್ಮ ಅಂಕಲ್ಗೆ ಕಾಲ್ ಬಂದಿತ್ತು, ಕಾಲ್ ಮಾಡಿ ಮಾತಾಡ್ತಾ ಇದ್ದಾರೆ. ನಮ್ಮ ಅಜ್ಜಿ ಒಳಗಡೆಯಿಂದ ಏನೋ ಥರ ಕೇಳ್ತಾ ಇದ್ದಾರೆ, ಬೇಗ ತಂದಿಲ್ಲ ಅಂತ ನೋಡ್ತಾ ಇದ್ದಾರೆ, ಬೇಗ ತರಲಿ ಅಂತ. ನಮ್ಮ ಅಣ್ಣ ನೀರನ್ನೆಲ್ಲ ತೊಗೊಬಂದು ಕಲಸೋದಕ್ಕೆ ಇಟ್ಕೊತಾ ಇದ್ದಾರೆ. ನಾವು ಟ್ಯಾಬಲ್ಲಿ ನೀರು ಇಟ್ಕೊಂಡ್ವಿ ಅಂತ ಬೇರೆ ಏನೋ ತಿಳ್ಕೊಬಿಡಿ, ಅದು ಸಿಹಿ ನೀರೇನೆ ಅದು ಕೂಡ. ನೋಡಿ, ನನಗೆ ಸ್ಟವ್ಗೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅಂಕಲ್ ಏನೇನೋ ಹೇಳ್ತಾ ಇದ್ದಾರೆ, ಅದಕ್ಕೆ ನಾನು ಫುಲ್ ನಗ್ತಾ ಇದ್ದೀನಿ. ಪೂಜೆ ಮಾತ್ರ ತುಂಬ ನಿಧಾನ ಅಂದರೆ ನಿಧಾನವಾಗಿ ಮಾಡಿದ್ದೀನಿ. ನಮ್ಮ ತಂಗಿ ಇವತ್ತು ಪೂಜೆ ಆಗುತ್ತೋ ಇಲ್ಲೋ ಅಂತಲೂ ಕೇಳಿದ್ರು. ನೋಡಿ, ಈ ಥರ ಏನಾದರೂ ಒಂದು ಶುಭ ಕಾರ್ಯ ಮಾಡುವಾಗ, ಅಡುಗೆ ಏನಾದರೂ ಮಾಡುವಾಗ ಅಗ್ನಿದೇವ್ರಿಗೆ ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಮಾಡೋದ್ರಿಂದ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋದು ಒಂದು ದೇವ್ರ ಮೇಲಿರುವ ನಂಬಿಕೆ. ನಾವು ಅಷ್ಟೇ ಸಿಹಿ ಬೂಂದಿ ಮತ್ತು ಖಾರ ಬೂಂದಿ ಎರಡೂ ಒಟ್ಟಿಗೆ ಮಾಡೋದು ಅಂತ. ಫಸ್ಟು ಸಿಹಿ ಬೂಂದಿ ಆದ ತಕ್ಷಣ ನೆಕ್ಸ್ಟು ಖಾರ ಮಾಡೋದು ಅಂತೇಳ್ಬಿಟ್ಟು ಎಲ್ಲ ಕಲಸಿ ಇಟ್ಕೊಂಡಿದ್ದಾರೆ. ನಾನು ಪೂಜೆ ಮಾಡಿದ ತಕ್ಷಣ ಹಿಂದೆಯೇ ಸ್ಟಾರ್ಟ್ ಮಾಡ್ತಾರೆ. ನಂದೇ ತುಂಬ ಲೇಟು ಪೂಜೆ ಮಾಡ್ತಾಯಿರೋದು. ನಮ್ಮ ಅಜ್ಜಿ ನಮ್ಮ ಅಣ್ಣನ ಎಲ್ಪ್ ಮಾಡ್ತಾಯಿದ್ದಾರೆ. ಊದ್ಗಡ್ಡಿ ಹಚ್ಕೊಡೋದು, ಮತ್ತು ಅಡಿಕೆ ಎಲೆ, ಮತ್ತು ತೆಂಗಿನಕಾಯಿ ತಂದು ಕೊಡೋದು ಎಲ್ಲ ಎಲ್ಪ್ ಮಾಡ್ತಿದ್ದಾರೆ. ಆದರೂ ನಾನು ತುಂಬ ನಿಧಾನ ಪೂಜೆ ಮಾಡ್ತಾಯಿದ್ದೆ. ನೋಡಿ, ಎಲೆ ಅಡಿಕೆ ಇಟ್ಕೊಂಡಿದ್ದೀನಿ. ನಮ್ಮ ಅಂಕಲ್ ಏನೋ ಮಾತಾಡ್ಸ್ತಾಯಿದ್ರೆ ಮಾತಾಡ್ತಾ ನಿಂತ್ಕೊಂಡ್ಬಿಟ್ಟಿದ್ದೀನಿ ಹಂಗೇನೆ. ಪೂಜೆ ಎಲ್ಲ ಆಯಿತು. ಈಗ ತೆಂಗಿನಕಾಯಿ ಒಂದು ಹೊಡಿಬೇಕಿತ್ತು, ನಮ್ಮ ಅಜ್ಜಿ ತಂದು ಕೊಟ್ಟರು. ತೆಂಗಿನಕಾಯಿ ಹೊಡೆದ್ಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡೋದು. ನಮ್ಮಣ್ಣ ಮಚ್ಚು ಕೂಡ ತಂದು ಕೊಟ್ಟರು, ನನ್ನ ಕೈಲಿ ಹೊಡಿಯೋಕ್ಕಾಗುತ್ತೋ ಇಲ್ವೋ ಅಂತ. ಅದು ಹೊಡೆದು ಎಷ್ಟು ದೂರ ಬಿದ್ದೋಯ್ತು. ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಬಾಮ್ಮ ನಿನ್ನ ಸೈಡಿಗೆ ಬೇಗ ನಾವು ಮಾಡ್ತೀವಿ ಅಂತೇಳ್ಬಿಟ್ಟು ನಮ್ಮ ಅಂಕಲು ಹೇಳ್ತಾಯಿದ್ರು. ಈಗ ನಾರ್ಮಲ್ ಹೂವು ಎಲ್ಲ ಇಟ್ಟಿದ್ರೆ ಅದೆಲ್ಲ ಸುಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸೈಡಿಗೆ ಇಟ್ಬಿಟ್ಟು ಒಂದು ಕಡೆ ಸ್ಟವ್ ಎಲ್ಲ ಹಚ್ಕೊತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮಣ್ಣ ಆಯಿಲು ಟಿನ್ ಇರುತ್ತಲ್ಲ, ಅದು ಟಿನ್ನೆಲ್ಲ ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಅಂಕಲು ಸ್ಟವ್ ಹಚ್ತಾ ಇದ್ದಾರೆ. ಇಲ್ಲಿ ಬಾಣಲಿ ಎಲ್ಲ ಇಟ್ಕೊಂಡು ಆಯಿಲೆಲ್ಲ ಹಾಕೋತಾರೆ. ಬಿಸಿ ಆದ ತಕ್ಷಣ ಎಲ್ಲ ಹಾಕೋತಾರೆ. 15 ಲೀಟ್ರ್ ಟಿನ್ ಅನಿಸುತ್ತೆ ಅದು. ಆಯಿಲು ತೊಟ್ಟಿ ಕೂತೆ ಅಂತ ಹೇಳ್ಬಿಟ್ಟು ಹಿಂದೆಯಿಂದ ಒಂದು ಬೌಲ್ ಇಟ್ಕೊಂಡಿದ್ದಾರೆ ನಮ್ಮಣ್ಣ.
ನೋಡಿ, ಅದು ಸೆಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಬಾಣಲಿ ಆ ಕಡೆ ಈ ಕಡೆ ಅಳ್ಳಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಕಲ್ಲುಗಳು ಇಟ್ಕೊಂಡಿದ್ದಾರೆ. ಈಗ ಎಣ್ಣೆ ಕಾದ ತಕ್ಷಣ ಬೂಂದಿ ಫಸ್ಟು ಸಿಹಿ ಬೂಂದಿಗೆ ಹಾಕಿದ್ರು. ಬೂಂದಿ ಹಾಕ್ತಾಯಿದ್ದಾರೆ. ನಮ್ಮ ಅಂಕಲ್ಲು ಅದರೊಳಗಡೆ ಒಂದು ಸ್ಪೂನ್ ಇದೆಯಲ್ಲ, ಅದು ಹಾಕಿದ್ರೆ, ನಮ್ಮ ಅಣ್ಣ ಅದರಲ್ಲಿ ಹಾಕಿದ್ರೆ ಚಿಕ್ಕ ಚಿಕ್ಕ ತೂತಿಂದ ಬೂಂದಿ ಬೀಳುತ್ತೆ ಕಾಳು. ಒಳಗಡೆ ಇನ್ನೊಂದು ಕಡೆ ನಮ್ಮ ತಂಗಿ ನಮ್ಮ ತಮ್ಮ ಸೇರಿಬಿಟ್ಟು ಗಾಡಿ ಕೀನ ಹುಡುಕ್ತಾನೇ ಇದ್ದರು. ಎಷ್ಟೊತ್ತಾದರೂ ಸಿಕ್ಕಿಲ್ಲ. ಇನ್ನೊಂದು ಕಡೆ ನಮ್ಮ ಅಜ್ಜಿ ಬೂಂದಿ ಎಲ್ಲ ಆದರೆ ಬೂಂದಿ ನೋಡ್ತಾಯಿದ್ರು. ನಮ್ಮ ಅಜ್ಜಿನೂ ಕೂಡ ಖಾರ ಬೂಂದಿ, ಸಿಹಿ ಬೂಂದಿ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ಆದರೆ ನಮ್ಮ ಅಣ್ಣನೇ ಇದ್ರಲ್ವ, ಅಂಕಲ್ ಇದ್ರಲ್ವ, ಅದಕ್ಕೆ ನಾವೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಮಾಡ್ತಾಯಿದ್ದಾರೆ. ನಮ್ಮ ಅಜ್ಜಿ ಫುಲ್ಲು ಸ್ವೀಟ್ಸಲ್ಲಿ ಎಲ್ಲ ಥರ ಸ್ವೀಟ್ಗೂ ಮಾಡಿಬಿಡ್ತಾರೆ. ಮೈಸೂರು ಪಾಕು, ಜಿಲೇಬಿ, ಬಾದುಷಾ, ಜಾಂಗೀರು, ತುಂಬ ಥರ ಎಲ್ಲ ಸ್ವೀಟ್ಸು ಮಾಡ್ತಾರೆ. ಈ ಬೂಂದಿಗಳ್ನು ಮಾಡ್ತಾರೆ. ನಮ್ಮ ತಂಗಿ ನನ್ನ ಬೂಂದಿ ಒಂದು ರೌಂಡ್ ಆಗಿದೆ, ಎಲ್ಲ ತೆಗೆದು ಒಂದು ಸೈಡ್ಗೆ ಹಾಕ್ಬಿಟ್ಟು ಮತ್ತೆ ಹಾಕೊತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ thank you for watching. Bye.